ಭಾರತದ ಸಂವಿಧಾನಕ್ಕೆ 75 ವರ್ಷ ತುಂಬ್ತಾ ಇದೆ. ಆ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನ ನಾವು ಹಮ್ಮಿಕೋತಾ ಇದ್ದೀವಿ. ಇವತ್ತು ದೇಶದಲ್ಲಿ ಸಂವಿಧಾನ ಬಹಳ ಆಪತ್ತಿನಲ್ಲಿ ಇರುವಂತದ್ದು ನಾವು ನೋಡ್ತಾ ಇದ್ದೀವಿ. 26ನೇ ತಾರೀಕು ಪತ್ರಿಕೆಯನ್ನು ಗಮನಿಸೋದಾದ್ರೆ ಹೊಸ ಸಂವಿಧಾನ ರೂಪಿತ ಆಯ್ತಾ ಇದೆ ಈ ದೇಶಕ್ಕೆ. ಬಹಳ ಚಾಣಕ್ಯನ ನೀತಿ, ರಾಮರಾಜ್ಯದ ತತ್ವಗಳು, ಮನುಸ್ಮೃತಿಯ ಅಂಶಗಳನ್ನ ಇಟ್ಕೊಂಡು ಹೊಸ ಸಂವಿಧಾನವನ್ನು ತಯಾರು ಮಾಡ್ಕೋತಾ ಇದ್ದಾರೆ. 501 ಪುಟಗಳ ಸಂವಿಧಾನ ರೆಡಿಯಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಜನರಿಗೆ ಈಗಿರುವಂಥ ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡುವ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಪ್ರತಿ ವರ್ಷ ಸಂವಿಧಾನ ದಿನಾಚರಣೆಯನ್ನ ನಾವು ಹಮ್ಮಿಕೋತಾ ಬರ್ತಿದ್ದೇವೆ.
ಜನವರಿ 26, 1950ರಲ್ಲಿ ಸಂವಿಧಾನ ಜಾರಿಗೆ ಬಂತು ಈ ದೇಶಕ್ಕೆ. 2016ರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ನವೆಂಬರ್ 26ರನ್ನ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಅದು ಅವತ್ತು ಸಂವಿಧಾನ ಈ ದೇಶಕ್ಕೆ ಅರ್ಪಣೆಯಾದ ದಿನ. ಹಾಗಾಗಿ ನವೆಂಬರು ಸಂವಿಧಾನ ದಿನ ಅರ್ಪಣೆಯಾದ ದಿನ, ಜನವರಿ 26 ಸಂವಿಧಾನ ಜಾರಿಗೆ ಬಂದ ದಿನ. ಅದನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡ್ಬರ್ತಾ ಇದ್ವಿ. ಈಗ ಹೇಳ್ದಂಗೆ ನಮ್ಮ ಅಧ್ಯಕ್ಷರು, ಸಂಸ್ಥಾಪಕರು ಹೇಳ್ದಂಗೆ ನಾವು ಇವತ್ತು 2ನೇ ತಾರೀಕು ಫೆಬ್ರವರಿ 1,000ಕ್ಕಿಂತ ಹೆಚ್ಚು ಜನವನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಜಾರಿಗೆ ಬಂದ ದಿನ ಒಂದು ಮಾತು ಹೇಳ್ತಾರೆ. ಇವತ್ತು ಎಲ್ರಿಗೂ ರಾಜಕೀಯವಾಗಿ ಸಮಾನತೆ ಸಿಕ್ಕಿದೆ, ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ಹಾಗೆಯೇ ಇದೆ. ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕಂದ್ರೆ ಆಳುವ ಸರ್ಕಾರಗಳು ಅದನ್ನು ಗಮನ ಇಟ್ಟು ಸಂವಿಧಾನ ಹೇಗಿದೆಯೋ ಹಾಗೆ ಜಾರಿ ಮಾಡಿದ್ರೆ ಎಲ್ಲ ಅಸಮಾನತೆಗಳು ಹೋಗ್ಲಾಡಿಸ್ಬೋದು ಅಂತ ಅವತ್ತು ಮೀಡಿಯಾದವ್ರನ್ನ ಕುರಿತು ಮಾತಾಡ್ದಂಥ ಸಂದರ್ಭ. ಆದರೆ 75 ವರ್ಷಗಳು ಕಳೆದಿದೆ. ರಾಜಕೀಯವಾಗಿ ಸಿಕ್ಕಿರ್ಬೋದು ಒಂದಷ್ಟು, ಆದರೆ ಸಾಮಾಜಿಕ ಆರ್ಥಿಕ ಅಸಮಾನತೆ ಈ ದೇಶದ 90 ಭಾಗ ಹಾಗೇ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಸಂವಿಧಾನದ ಬಗ್ಗೆ ಮಾತಾಡುವುದು ಬಹಳ ಸೂಕ್ತ. ಇದನ್ನು ಹಾಗಾಗಿ ನಾವು ಎಲ್ಲ ಮಂತ್ರಿಗಳನ್ನ ಮತ್ತು ಶಾಸಕರನ್ನ ಈ ಸಭೆಯಲ್ಲಿ ಮಾತಾಡಲಿಕ್ಕೆ ಸಂವಿಧಾನದ ಬಗ್ಗೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವ್ರನ್ನ ಕರೆದಿದ್ದೀವಿ. ನಾಡಿನ ನಾಗರಿಕರು, ಸಂವಿಧಾನ ಪ್ರೇಮಿಗಳು ಮತ್ತು ಎಲ್ಲ ವಿದ್ಯಾವಂತರು, ಯುವಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರಿಗೆ ನಾವು ಕೇಳಲಿಕ್ಕೆ ತಮ್ಮ ಮುಖಾಂತರ ಬಯಸ್ತೇನೆ.